ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವರಮಹಾಲಕ್ಷ್ಮಿ ವ್ರತ ಹತ್ತಿರ ಬರ್ತಿದೆ. ಹಾಗಾಗಿ ಈ ವರಮಹಾಲಕ್ಷ್ಮಿ ಹಬ್ಬದ ಕೆಲವೊಂದು ಪ್ರಶ್ನೆಗಳಾಗಿರಬಹುದು ಅಥವಾ ಸಂದೇಹಗಳು ಅಂತಲೇ ಹೇಳಬಹುದು. ವರಮಹಾಲಕ್ಷ್ಮಿ ವ್ರತ ಅನ್ನೋದಕ್ಕಿಂತ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಬಹಳ ಸೂಕ್ತ ಅಂತ ಹೇಳಲಾಗುತ್ತೆ. ಯಾಕಂದರೆ ಇದನ್ನು ಈಗ ವರಮಹಾಲಕ್ಷ್ಮಿ ಹಬ್ಬ ಅಂತಲೇ ಹೇಳಿ ಆಚರಣೆಯನ್ನು ಮಾಡೋದು ಕೂಡ ಉಂಟು. ಹಾಗೆ ಬಹಳಷ್ಟು ವರ್ಷಗಳಿಂದ ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ತಿದ್ರು ಕೂಡ ಅವರಿಗೂ ಕೂಡ ಕೆಲವೊಂದಷ್ಟು ಸಂದೇಹಗಳು ಕೂಡ ಇನ್ನೂ ಇದೆ. ಹಾಗೆ ಮೊದಲು ಯಾರೋ ಆ ಪ್ರಾರಂಭವನ್ನು ವರಮಹಾಲಕ್ಷ್ಮಿ ವ್ರತವನ್ನು ಮಾಡಬೇಕು ಅಂತ ಇರ್ತಾರೆ, ಅವರಿಗೂ ಕೂಡ ಈ ಗೊಂದಲಗಳು ಏನಿದೆ ಅದು ನಿವಾರಣೆ ಈ ವಿಡಿಯೋದಲ್ಲಿ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಈ ವರಮಹಾಲಕ್ಷ್ಮಿ ವ್ರತಕ್ಕೆ ಇದಿಷ್ಟು ಅಂದರೆ ಕೆಲವೊಂದಷ್ಟು ವಸ್ತುಗಳು ಇರಲೇಬೇಕು. ಹಾಗಾಗಿ ಯಾವ ಒಂದಿಷ್ಟು ವಸ್ತುಗಳನ್ನು ಈಗ ಪೂಜಾ ಸಾಮಗ್ರಿ ಅಂದರೆ ಸಾಮಾನ್ಯವಾಗಿ ನೀವೆಲ್ಲ ಕೂಡ ತೆಗೆದುಕೊಂಡು ಇಟ್ಕೊಂಡಿರ್ತೀರ. ಹಾಗೆ ಆಡಂಬರ ಇಲ್ಲದೆ ಸರಳವಾಗಿ ವರಮಹಾಲಕ್ಷ್ಮಿ ಅಂದರೆ ಪೂಜೆಯ ಫಲವನ್ನು ಪಡಿಬೇಕು ಅಂದರೆ ಯಾವೆಲ್ಲ ವಸ್ತುಗಳನ್ನು ನಾವು ಇಟ್ಕೊಂಡಿರಬೇಕು ಪೂಜೆಗೆ. ಹಾಗೆ ಕೆಲವೊಂದಿಷ್ಟು ಜನಕ್ಕೆ ಲಕ್ಷ್ಮೀ ಮುಖಪದ್ಮ ಇರಲೇಬೇಕಾ ಆಚರಣೆ ಮಾಡೋಕ್ಕೆ, ಹಾಗೆ ಎಷ್ಟು ದಿನ ಕಲಸವನ್ನು ಇಡಬೇಕು, ಹಾಗೆ ಸೀರೆಗೆ ಕೋಲನ್ನು ಕಟ್ಟಿ ಸೀರೆಯನ್ನು ದೇವರಿಗೆ ಉಡಿಸಬಹುದಾ, ಅಥವಾ ಎರಡು ಸ್ಟೆಪ್, ಅಥವಾ ನಾವು ಕಳಶವನ್ನು ಇಡ್ತಿದ್ದೀವಿ ಅಲಂಕಾರಕ್ಕಾಗಿ ಎರಡು ಕಳಶವನ್ನು ಮೇಲೆ ಮೇಲೆ ಇಟ್ಟು ಪೂಜೆಯನ್ನು ಮಾಡ್ತೀವಿ, ಈ ರೀತಿ ಮಾಡಬಹುದಾ, ಹಾಗೆ ವರಮಹಾಲಕ್ಷ್ಮಿಯನ್ನು ಇಟ್ಟ ನಂತರ ಎಷ್ಟು ಬಾರಿ ನೈವೇದ್ಯ ಹಾಗೆ ಆರತಿಯನ್ನು ಮಾಡಬೇಕು, ಮತ್ತು ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿದ ಮೇಲೆ ಮಾಂಸಾಹಾರವನ್ನು ಮಾಡಬಹುದಾ, ಎಷ್ಟು ದಿನಕ್ಕೆ ಮಾಡಬೇಕು, ಎಲ್ಲದರ ಮಾಹಿತಿಯನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ಇನ್ನೂ ಏನಾದರೂ ನಿಮಗೆ ಡೌಟ್ಸ್ಗಳಿದ್ರೆ ತಪ್ಪದೆ ಕಮೆಂಟ್ ಮಾಡಿ. ಮೊದಲನೇದಾಗಿ ಸಾಮಾನ್ಯವಾಗಿ ಎಲ್ಲ ಪೂಜೆಗಳಿಗೂ ಉಪಯೋಗಿಸುವಂತಹ ಸಾಮಗ್ರಿಗಳ ಪಟ್ಟಿಯನ್ನು ನೋಡೋಣ. ರಂಗೋಲಿ, ಹಾಗೆ ಮಣೆ ಅಥವಾ ಮಂಟಪ, ಹಾಗೆ ದೇವರ ವಿಗ್ರಹ ಅಥವಾ ದೇವರ ಚಿತ್ರಪಟ ಮತ್ತು ನಂದಾದೀಪ, ದೀಪದ ಕಂಬ, ತುಪ್ಪ, ಎಣ್ಣೆ, ಹಾಗೆ ದೀಪಕ್ಕೆ ಹಾಕುವಂತಹ ಹತ್ತಿ ಬತ್ತಿ, ಇನ್ನು ಗಂಟೆ, ಪಂಚಪಾತ್ರೆ, ಉದ್ಧರಣೆ, ಅರ್ಘ್ಯಪಾತ್ರೆ, ನೀರು, ಪೂಜಾ ವಿಧಾನ ಇರುವಂತಹ ಒಂದು ವರಮಹಾಲಕ್ಷ್ಮಿಯ ಒಂದು ಪುಸ್ತಕ, ಹಾಗೆ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ, ಶ್ರೀಗಂಧ, ಹಾಗೆ ಊದಿನ ಕಡ್ಡಿ ಮತ್ತು ಹೂವು, ಪತ್ರೆ, ಗೆಜ್ಜೆ ವಸ್ತ್ರ, ಹಾಗೆ ಪಂಚಾಮೃತಕ್ಕಾಗಿ ಹಾಲು, ಮೊಸರು, ಸಕ್ಕರೆ, ತುಪ್ಪ, ಹಾಗೆ ಎಳೆನೀರಾಗಿರಬಹುದು ಅಥವಾ ಜೇನುತುಪ್ಪವನ್ನು ಕೂಡ ಬಳಸ್ತಾರೆ, ಹಾಗೆ ಬಾಳೆಹಣ್ಣನ್ನು ಕೂಡ ಬಳಸ್ಕೊಳ್ತಾರೆ.
ಇದರ ಜೊತೆಗೆ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳು ಮತ್ತು ಸಾಮಾನ್ಯವಾಗಿ 5 ಥರದ ಹಣ್ಣುಗಳನ್ನು ಕೂಡ ಇಡ್ತಾರೆ ಅಥವಾ 9 ಥರದ ಹಣ್ಣುಗಳನ್ನು ಕೂಡ ಇಡ್ತಾರೆ ಅಥವಾ ಸಿಹಿ ತಿಂಡಿ ಅಂತಲೇ ಹೇಳ್ಬೋದು. ಕೆಲವರ ಮನೆಯಲ್ಲಿ ಸಿಹಿ ತಿಂಡಿಯನ್ನು ಇಡುವಂತಹ ಪದ್ಧತಿಯು ಕೂಡ ಇರುತ್ತೆ. ಹಾಗೆ ತೆಂಗಿನಕಾಯಿ ಅತ್ಯವಶ್ಯಕ, ಹಾಗಾಗಿ ತೆಂಗಿನಕಾಯಿಯನ್ನು ಕೂಡ ಇಟ್ಕೊಳ್ಬೇಕು. ಇನ್ನು ದೇವರ ನೈವೇದ್ಯಕ್ಕಾಗಿ ನೋಡೋದಾದರೆ ಹೆಸರುಬೇಳೆ ಪಾಯಸ ಬಹಳ ಶ್ರೇಷ್ಠ. ಜೊತೆಗೆ ಕೋಸಂಬರಿ ಆಗಿರ್ಬೋದು ಅಥವಾ ಸಿಹಿ ಪೊಂಗಲ್ ಆಗಿರ್ಬೋದು, ಸಜ್ಜಿಗೆ ಆಗಿರ್ಬೋದು ಅಥವಾ ತಂಬಿಟ್ಟಾಗಿರ್ಬೋದು, ಇದೆಲ್ಲವೂ ಕೂಡ ಮಹಾಲಕ್ಷ್ಮಿಗೆ ಬಹಳ ಪ್ರೀತಿ. ಹಾಗಾಗಿ ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೈವೇದ್ಯವನ್ನು ಸಿದ್ಧ ಮಾಡ್ಕೊಳ್ಳಿ. ಇನ್ನು ವರಮಹಾಲಕ್ಷ್ಮಿ ದೇವಿಗೆ ಇರಲೇಬೇಕಾದಂಥ ಒಂದಿಷ್ಟು ಹೆಚ್ಚಿನ ಸಾಮಗ್ರಿ ಅಂತಲೇ ನೋಡಿದ್ರೆ ಕಳಶದ ಬಿಂದಿಗೆ ಇರಲೇಬೇಕು. ಹಾಗೆ ಅರಿಶಿನದ ಕೊನೆ ಅಥವಾ ಮಾಂಗಲ್ಯ ದೇವಿಗೆ ಬೇಕು. ಇನ್ನು ಅರಿಶಿನದ ದಾರ, ಯಾಕಂದರೆ ತೋರಬಂಧನ ಕೈಗೆ ಕಟ್ಟಿಕೊಳ್ಳುವಂತಹ ಕಂಕಣ ದಾರ ಆಗಿರಬೇಕು. ಮತ್ತು ಮರದ ಜೊತೆ ಬಾಗಿನ, ಕೆಲವರು ಬಾಗಿನವನ್ನು ಕೂಡ ಸಮರ್ಪಣೆಯನ್ನು ಮಾಡ್ತಾರೆ. ಜೊತೆಗೆ ಬಳೆ ಮತ್ತು ಬಿಚ್ಚೋಲೆ, ಹಾಗೆ ಕನ್ನಡಿ, ಕಪ್ಪು ಮತ್ತು ರವಿಕೆ ಬಟ್ಟೆ, ಬ್ಲೌಸ್ ಪೀಸ್ ಬೇಕೇ ಬೇಕಾಗುತ್ತೆ. ಮತ್ತು ಸೋಪ್ಲಕ್ಕಿ ಮತ್ತು ಉಪಾಯನ ದಾನ ಅಂತ, ಯಾಕಂದರೆ ದೇವಿಗೆ ಎಲ್ಲ ಪೂಜೆ ಎಲ್ಲ ಆದಮೇಲೆ ನೀವು ಒಬ್ಬೊಂದು ಬ್ರಾಹ್ಮಣರಿಗೆ ಉಪಾಯನ ದಾನವನ್ನು ಕೂಡ ಕೊಡಲೇಬೇಕು. ಹಾಗೆ ದೇವಿಗೆ ತಾಂಬೂಲ ಅಂದರೆ ಬಹಳ ಪ್ರೀತಿ, ಹಾಗಾಗಿ ತಾಂಬೂಲದ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಬೇಕು. ಮತ್ತು ದೇವಿ ಅಲಂಕಾರ ಪ್ರಿಯೆ, ಹಾಗಾಗಿ ದೇವಿಗೆ ಉಡಿ ತುಂಬುವಾಗ ದೇವಿಗೆ ನೀವು ಬಿಚ್ಚೋಲೆಯನ್ನು ಸಮರ್ಪಣೆಯನ್ನು ಮಾಡಲೇಬೇಕು. ಹಾಗೆ ಕೊಬ್ಬರಿ ಆಗಿರ್ಬೋದು, ಹುರಿಗಡಲೆ ಮತ್ತು ಬೆಲ್ಲವನ್ನು ತಾಯಿಗೆ ಬೇಕು ಮತ್ತು ಬಳೆಗಳು ಬೇಕು. ಹಾಗಾಗಿ ಇದೆಲ್ಲದರ ಬಗ್ಗೆ ಕೂಡ ನೀವು ಗಮನವನ್ನು ಇಟ್ಕೊಳ್ಬೇಕು. ಮುತ್ತೈದೆಯರಿಗೆ ಕೊಡುವಂತಹ ಒಂದು ಉಡುಗೊರೆಗಳನ್ನು ನಿಮ್ಮ ಶಕ್ತಿ ಅನುಸಾರವಾಗಿ ನೀವು ಕೊಟ್ಕೊಳ್ಬಹುದು. ಇದರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈಗ ನಾವು ಉಪಯೋಗಿಸುವಂತಹ ವರಮಹಾಲಕ್ಷ್ಮಿಗೆ ಒಂದು ಬಳಸುವಂತಹ ವಸ್ತುಗಳ ಬಗ್ಗೆ ವಿವರವಾಗಿ ತಿಳಿಯೋಣ ಬನ್ನಿ. ಮೊದಲು ಗಂಜಲ ಬೇಕೇ ಬೇಕು, ಯಾಕಂದರೆ ಮನೆಯನ್ನು ಶುದ್ಧಿ ಮಾಡದೆ ನೀವು ವರಮಹಾಲಕ್ಷ್ಮಿ ವ್ರತವನ್ನು ಮಾಡೋ ಹಾಗಿಲ್ಲ. ಹಾಗೆ ನೀವು ಪೂಜೆ ಮಾಡೋಕ್ಕೂ ಮುಂಚೆ, ಅಂದರೆ ಕಳಶ ಸ್ಥಾಪನೆಗೂ ಮುಂಚೆ ಕೂಡ ಮನೆಯನ್ನೆಲ್ಲ ನೀವು ಅದರ ಹಿಂದಿನ ದಿನ ಒಂದು ವಾರಗಟ್ಟಲೆ ಒಂದು ಏನೇ ಕೆಲಸ ಆಗಿರಲಿ, ಏನೇ ಒಂದು ಕ್ಲೀನ್ ಮಾಡಿದರೂ ಕೂಡ ಅವತ್ತು ಪೂಜೆಯ ದಿನ ಬೆಳಗ್ಗೆ ನೀವು ಮನೆಯನ್ನೆಲ್ಲ ಒರೆಸ್ಕೊಂಡು ಗಂಜಲವನ್ನು ಹಾಕಿ ಮನೆಯನ್ನೆಲ್ಲ ಶುದ್ಧವನ್ನು ಮಾಡಿಕೊಂಡು ಪುನಃ ಪೂಜೆ ಗಂಜಲವನ್ನು ಪ್ರೋಕ್ಷಣೆಯನ್ನು ಮನೆಗೆಲ್ಲ ಮಾಡಿ. ಹಾಗಾಗಿ ಗಂಜಲದ ಒಂದು ಬಾಟಲ್ ಬೇಕು. ಅಥವಾ ನಿಮ್ಮ ಮನೆ ಹತ್ತಿರ ಹಸುವಿನ ಒಂದು ಸೌಲಭ್ಯ ಇದ್ದರೆ, ಗಂಜಲದ ಒಂದು ಸೌಲಭ್ಯ ನಿಮಗೆ ಇದ್ದರೆ ನೀವು ಅದನ್ನು ಕೂಡ ಇಸ್ಕೊಂಡು ಮನೆಗೆ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬಹುದು. ನಂತರ ದೇವರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀರ. ಹಾಗೆ ಕಳಶವನ್ನು ಯಾವ ಜಾಗದಲ್ಲಿ ಇಡಬೇಕು ಅನ್ನೋದನ್ನು ಕೂಡ ನೀವು ಈಗಾಗಲೇ ಡಿಸೈಡ್ ಮಾಡ್ಕೊಂಡಿರ್ತೀರ. ಆದರೆ ಯಾವುದೇ ಕಾರಣಕ್ಕೂ ದಕ್ಷಿಣ ಹಾಗೆ ಪಶ್ಚಿಮ ದಿಕ್ಕಿನಲ್ಲಿ ವರಮಹಾಲಕ್ಷ್ಮಿಯ ಒಂದು ಕಳಶವನ್ನು ಇಡಬೇಡಿ. ಬದಲಾಗಿ ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕಲಶ ಸ್ಥಾಪನೆಯನ್ನು ಮಾಡಿ.
ಹಾಗೆ ಕಳಶವನ್ನು ಇಡಬೇಕಾದ್ರೆ ಯಾವಾಗಲೂ ಕೂಡ ಅಷ್ಟೇ, ಹೊರಗಿನವರು ಬಂದಾಗ ಲಕ್ಷ್ಮಿಯ ಕಳಶ ಅಥವಾ ಲಕ್ಷ್ಮಿಯ ಒಂದು ನೀವೇನು ಸ್ಥಾಪನೆ ಮಾಡಿರ್ತೀರ ವರಮಹಾಲಕ್ಷ್ಮಿ ಅವರಿಗೆ ಎದುರಾಗಿ ಇರಬಾರ್ದು. ಹಾಗೆ ವರಮಹಾಲಕ್ಷ್ಮಿಯನ್ನು ಇಟ್ಟಾಗ ನಮ್ಮ ಕಾಲಿನ ಧೂಳು ತಾಯಿಗೆ ತಗಲಬಾರ್ದು. ಹಾಗಾಗಿ ಸ್ವಲ್ಪ ಹೆಚ್ಚಾಗಿ ಜನ ಓಡಾಡದೇ ಇರುವಂತಹ ಜಾಗದಲ್ಲಿ ಅಥವಾ ಸ್ವಲ್ಪ ಎತ್ತರದ ಒಂದು ಟೇಬಲ್ನ ಬಳಸ್ಕೊಂಡು ನೀವು ವರಮಹಾಲಕ್ಷ್ಮಿಯನ್ನು ಸ್ಥಾಪನೆಯನ್ನು ಮಾಡಿ. ಇನ್ನು ವರಮಹಾಲಕ್ಷ್ಮಿಯನ್ನು ಕೂರಿಸ್ಬೇಕಿದ್ರೆ ನೀವು ಆದಷ್ಟು ಮರದ ಒಂದು ಟೇಬಲ್ ಅಥವಾ ಮರದ ದೇವರ ಮಣೆಯನ್ನು ಬಳಸಿದ್ರೆ ಬಹಳ ಒಳ್ಳೆಯದು. ಯಾಕಂದರೆ ಕಬ್ಬಿಣ ಹಾಗೆ ಒಂದು ಪ್ಲಾಸ್ಟಿಕ್ ಬಳಕೆ ನಿಷಿದ್ಧ. ಹಾಗಾಗಿ ಎರಡೂ ಕೂಡ ಶನಿ ಮತ್ತು ರಾಹುವಿನ ತತ್ವ. ವರಮಹಾಲಕ್ಷ್ಮಿಯನ್ನು ಪೂಜೆಯನ್ನು ಮಾಡಬೇಕಾದ್ರೆ ಆದಷ್ಟು ಮರದ ಒಂದು ಮಣೆಗಳನ್ನು ಬಳಸಿ. ಯಾಕಂದರೆ ಸಾತ್ವಿಕತೆಯನ್ನು ಹೀರುವಂತಹ ಶಕ್ತಿ ಮರಕ್ಕೆ ಇದೆ. ಹಾಗಾಗಿ ನೀವು ಅಷ್ಟೇ ಮರದ ಮಣೆಯನ್ನು ಬಳಸ್ಕೊಳ್ಳಿ. ಅದು ಆಗಲಿಲ್ಲ ಅಂದರೆ ನೀವು ಬಾಳೆ ಎಲೆಯನ್ನು ಕೂಡ ಇಡಬಹುದು ಅಥವಾ ಹಿತ್ತಾಳೆ ತಟ್ಟೆಯನ್ನು ಕೂಡ ಇಟ್ಟು ಅಲ್ಲಿ ಅಕ್ಕಿಯನ್ನು ಹರಡ್ಕೊಂಡು ನೀವು ಮಹಾಲಕ್ಷ್ಮಿಯನ್ನು ಸ್ಥಾಪನೆಯನ್ನು ಮಾಡ್ಕೊಳ್ಬಹುದು. ರಂಗೋಲಿಯ ವಿಚಾರಕ್ಕೆ ಬಂದರೆ ಬಾಗಿಲ ಮುಂದೆ ಯಾವಾಗಲೂ ಕೂಡ ಅವತ್ತಿನ ದಿನ ಹಬ್ಬ ಆಗಲಿ ವ್ರತ ಆಗಲಿ ಅವತ್ತಿನ ಬೆಳಗ್ಗೆನೇ ಎದ್ದು ನೀವು ಒಂದು ಬಾಗಿಲನ್ನು ತೊಳೆದು ರಂಗೋಲಿಯನ್ನು ಹಾಕಬೇಕು. ಕೆಲವರು ಹಿಂದಿನ ರಾತ್ರಿಯೇ ಒಂದು ಬಾಗಿಲನ್ನು ತೊಳೆದು ರಂಗೋಲಿಯನ್ನು ಹಾಕ್ಬಿಡ್ತಾರೆ. ಈ ರೀತಿ ಯಾವತ್ತೂ ಕೂಡ ಮಾಡಬಾರ್ದು. ಯಾಕಂದರೆ ರಾತ್ರಿ ಬಾಗಿಲನ್ನು ತೊಳೆದು ರಾತ್ರಿ ಏನಾದರೂ ಬಾಗಿಲನ್ನು ತೊಳೆದ್ರೆ ಅದನ್ನು ಸೂತಕದ ಆಚರಣೆ ಮಾಡಿದಾಗೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವೇನೇ ವ್ರತಾಚರಣೆ ಪೂಜೆಯನ್ನು ಮಾಡೋದಿದ್ರೂ ಕೂಡ ಅವತ್ತಿನ ದಿನ ಬೆಳಗ್ಗೆನೇ ಬಾಗಿಲು ತೊಳೆದು ರಂಗೋಲಿಯನ್ನು ಹಾಕ್ಕೊಳ್ಬೇಕು. ಇನ್ನು ಲಕ್ಷ್ಮಿಯ ಅಲಂಕಾರದ ವಿಚಾರಕ್ಕೆ ಬಂದರೆ ಸೀರೆಯನ್ನು ಕೂಡ ಅಷ್ಟೇ, ಕಳಶವನ್ನು ಕೂಡ ಅಷ್ಟೇ ರಾತ್ರಿನೇ ಆ ಜಾಗದಲ್ಲಿ ಇಟ್ಟು ನೀವು ಎಂದಿಗೂ ಕೂಡ ರೆಡಿ ಮಾಡಬಾರ್ದು. ಯಾಕಂದರೆ ಅಲಂಕಾರದ ವಿಚಾರಕ್ಕೆ ನೀವೇನಾದರೂ ಬಂದರೆ ಅಲಂಕಾರಕ್ಕೆ ಅಂತಲೇ ಸಪ್ರೇಟ್ ಬೇಕಿದ್ರೆ ಗೊಂಬೆನೇ ಸಿಗುತ್ತೆ ನಿಮಗೆ, ಅದನ್ನೇ ತಂದೆ ಇಟ್ಕೊಳ್ಬಹುದು. ಆದರೆ ವ್ರತ ಅಂತ ಹೇಳಿ ಈ ರೀತಿ ತಪ್ಪು ಮಾಡಿದಾಗ ನೀವು ಯಾವುದೇ ಪೂಜೆ ಪುನಸ್ಕಾರ ಮಾಡಿದ್ರೂ ಕೂಡ ಅದರ ಫಲ ನಿಮಗೆ ಸಿಗೋಲ್ಲ. ಬದಲಾಗಿ ಆಡಂಬರವನ್ನು ತೋರಿಸ್ಬೋದು ನೀವು, ಆದರೆ ಆ ವರಮಹಾಲಕ್ಷ್ಮಿಯ ಪೂಜೆಯ ಫಲ ನಿಮಗೆ ಸಿಗೋಲ್ಲ. ಹಾಗಾಗಿ ನೀವು ಏನೇ ಆಚರಣೆ ಅಷ್ಟೆಲ್ಲ ಕಷ್ಟಪಟ್ಟು ತಂದು ವ್ರತಾಚರಣೆಯನ್ನು ಮಾಡಿದಾಗ ಸರಿಯಾದ ವಿಧಾನದಲ್ಲೇ ನೀವು ಮಾಡಬೇಕು. ನೀವು ನಮಗೆ ಬೆಳಗ್ಗೆ ಸೀರೆಯನ್ನು ಉಡ್ಸೋಕ್ಕಾಗಲ್ಲ, ಹಾಗಾಗಿ ರಾತ್ರಿನೇ ಉಡಿಸ್ಕೊಳ್ತೀನಿ ಅಂತ ಅನ್ನೋರು ಬೇಕಿದ್ರೆ ಆ ಜಾಗದಲ್ಲಿ ಸ್ಥಾಪನೆಯನ್ನು ಮಾಡಬೇಡಿ. ಬದಲಾಗಿ ಆ ಬಿಂದಿಗೆಯನ್ನು ತೆಗೆದಿಟ್ಕೊಂಡು ಬರೀ ಬಿಂದಿಗೆಯನ್ನು ಸ್ವಚ್ಛ ಮಾಡಿಕೊಂಡು ನೀರನ್ನು ಕೂಡ ತುಂಬಿಸ್ಬಾರ್ದು. ಬರೀ ಬಿಂದಿಗೆಗೆ ಬೇಕಿದ್ರೆ ಸೀರೆಯನ್ನು ಉಡಿಸಿ ಅಲಂಕಾರವನ್ನು ಮಾಡ್ಕೊಳ್ಳಿ. ಸೀರೆಯನ್ನು ಮಾತ್ರ ಉಡಿಸ್ಕೊಳ್ಳಿ, ನೀರನ್ನು ಮಾತ್ರ ತುಂಬೇಡಿ. ಹಾಗೆ ಆ ಜಾಗದಲ್ಲೂ ನೀವೆಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಆ ಜಾಗದಲ್ಲೂ ಕೂಡ ಆ ಬಿಂದಿಗೆಯನ್ನು ಇಡಬೇಡಿ. ಬಿಂದಿಗೆ ಯಾವಾಗಲೂ ಕೂಡ ತಾಮ್ರ ಅಥವಾ ಹಿತ್ತಾಳೆ ಅಥವಾ ಬೆಳ್ಳಿಯ ಕಳಶ ಆಗಿದ್ರೂ ಕೂಡ ಒಳ್ಳೆಯದು.
ಬೆಳ್ಳಿ ಇದ್ದರೂ ಕೂಡ ತಾಮ್ರಕ್ಕೆ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ತಾಮ್ರದ ಕಳಶವನ್ನು ಕೂಡ ಇಡ್ಬೋದು, ಅಥವಾ ಬೆಳ್ಳಿಯ ಒಂದು ಕಳಶ ಇದ್ದರೂ ಕೂಡ ನೀವು ಬೆಳ್ಳಿಯ ಒಂದು ಕಳಶವನ್ನು ಕೂಡ ಇಟ್ಕೊಳ್ಬಹುದು ನಿಮ್ಮ ಅನುಕೂಲಕ್ಕೆ. ಆದರೆ ಯಾವುದೇ ಕಾರಣಕ್ಕೂ ಜರ್ಮನ್ ಸಿಲ್ವರ್ ಕಳಶ ಆಗಿರ್ಬೋದು ಅಥವಾ ಸ್ಟೀಲ್ ಕಳಶ ಆಗಿರ್ಬೋದು, ಸ್ಟೀಲ್ ಬಿಂದಿಗೆ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಉಪಯೋಗವನ್ನು ಮಾಡ್ಕೊಳ್ಬೇಡಿ. ಹಾಗೆ ಕಳಶ ಇಟ್ಟರೆ ಅದನ್ನು ಯಾವುದೇ ಕಾರಣಕ್ಕೂ ವಿಸರ್ಜನೆ ಆಗುವವರೆಗೂ ಕೂಡ ಅಲುಗಾಡಿಸಬಾರ್ದು. ಹಾಗಾಗಿ ಇದರ ಬಗ್ಗೆ ನೀವು ಸ್ವಲ್ಪ ಗಮನವನ್ನು ಕೊಡಬೇಕು. ಅದಕ್ಕಾಗಿ ನಾನು ಹೇಳಿದ್ದು, ಬರೀ ಬಿಂದಿಗೆಗೆ ಸೀರೆಯನ್ನು ಉಡಿಸ್ಕೊಳ್ಳಿ, ಅದಕ್ಕೆ ನೀರನ್ನು ತುಂಬಬೇಡಿ. ಇನ್ನು ಕಳಶದ ವಿಚಾರ ಆಯಿತು. ಈಗ ಕಳಶಕ್ಕೆ ಕೋಲನ್ನು ಕಟ್ಟಬಹುದಾ ಅಥವಾ ಸ್ಟೆಪ್ ಬೈ ಸ್ಟೆಪ್ ಆಗಿ ಎರಡು ರೀತಿಯಲ್ಲಿ ಚೆನ್ನಾಗಿ ಕಾಣೋಕ್ಕೋಸ್ಕರ ನಾವು ಕಳಶವನ್ನು ಇಟ್ಕೊಳ್ಬಹುದಾ ಅಂತ ಕೇಳ್ತಾರೆ. ದಯವಿಟ್ಟು ನೀವು ಯಾವುದೇ ರೀತಿಯಲ್ಲೂ ಎರಡು ಕಳಶವನ್ನು ಅಥವಾ ಎರಡು ಬಿಂದಿಗೆಗಳನ್ನು ಸ್ಥಾಪನೆಯನ್ನು ಮಾಡಬೇಡಿ. ಒಂದೇ ಕಳಶ, ಯಾಕಂದರೆ ಒಂದೇ ಬಿಂದಿಗೆಯನ್ನು ಇಡಿ, ಅಲ್ಲಿ ಮಾತ್ರ ತಾಯಿಯನ್ನು ನೀವು ಕರೆದು ಆಹ್ವಾನವನ್ನು ಮಾಡೋದು. ಹಾಗಾಗಿ ಒಂದು ಬಿಂದಿಗೆ ಅಥವಾ ಒಂದು ಕಳಶವನ್ನು ಮಾತ್ರ ಇಡಬೇಕು, ಎರಡೆರಡು ಕಳಶವನ್ನು ಇಡಬೇಡಿ. ಬೇಕಿದ್ದರೆ ನೀವು ಅಲಂಕಾರಕ್ಕಾಗಿ ಬೇಕಿದ್ದರೆ ಅದರ ಮುಂದೆ ಎಷ್ಟು ಕಳಶವನ್ನು ಬೇಕಾದರೂ ಜೋಡಿಸಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ಬೋದು. ಆದರೆ ಕಳಶ ವರಮಹಾಲಕ್ಷ್ಮಿ ವ್ರತಕ್ಕೆ ಮಾತ್ರ ಉಪಯೋಗವನ್ನು ಮಾಡೋರು ಒಂದೇ ಕಳಶವನ್ನು ಇಡಿ, ಎರಡೆರಡು ಕಳಶವನ್ನು ಎರಡೆರಡು ಬಿಂದಿಗೆಯನ್ನು ಇಡಬೇಡಿ. ಇನ್ನು ಕೋಲು ಅಥವಾ ಸ್ಕೇಲ್ ಅಂತ ಏನು ಹೇಳ್ತೀವಿ, ಇದನ್ನು ಕಟ್ಟಬಹುದಾ ಅಂತ. ದಯವಿಟ್ಟು ಕೋಲಾಗಿರ್ಬೋದು ಅಥವಾ ಸ್ಕೇಲ್ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಕಳಶಕ್ಕೆ ಕಟ್ಟಬೇಡಿ. ಹಾಗೂ ನಿಮಗೆ ಇಡಲೇಬೇಕು ಅಂತ ಅನ್ನೋದಿದ್ರೆ ಮಾವಿನ ಕಡ್ಡಿ ಬರುತ್ತಲ್ಲ, ಈ ಮಾವಿನ ಕಡ್ಡಿಯನ್ನು ಮಾತ್ರ ಬಳಸ್ಕೊಳ್ಬಹುದು ಅಥವಾ ಬೇವಿನ ಕಡ್ಡಿಯನ್ನು ಕೂಡ ಬಳಸ್ಕೊಳ್ಬಹುದು. ಯಾಕಂದರೆ ಬೇವು ಬಂದು ಶುಕ್ರನ ಒಂದು ಸಂಕೇತ. ಹಾಗಾಗಿ ನೀವು ಬೇವಿನ ಕಡ್ಡಿಯನ್ನು ಕೂಡ ಬಳಸ್ಕೊಳ್ಬಹುದು ಅಥವಾ ಮಾವಿನ ಕಡ್ಡಿಯನ್ನು ಕೂಡ ಬಳಸ್ಕೊಳ್ಬಹುದು. ಸ್ಕೇಲನ್ನು ಉಪಯೋಗವನ್ನು ಮಾಡ್ಕೊಳ್ಬೇಡಿ. ಹಾಗೆ ಒಂದೇ ಕಳಶವನ್ನು ಇಟ್ಟು ಪೂಜೆಯನ್ನು ಮಾಡಿ. ಹಾಗೂ ಇಟ್ಟ ನಂತರ ಅದಕ್ಕೆ ಸೀರೆ ಉಡ್ಸೋದಾಗಲಿ ಅಲಂಕಾರ ಮಾಡೋದಾಗಲಿ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೂ ಮುನ್ನ ನೀವೇನೇ ಮಾಡೋದಿದ್ರೂ ಬರೀ ನೀರಿಲ್ಲದ ಬಿಂದಿಗೆಗೆ ಮಾತ್ರ ಅಥವಾ ನೀರಿಲ್ಲದ ಕಲಶಕ್ಕೆ ಮಾತ್ರ ನೀವು ಅಲಂಕಾರವನ್ನು ಮಾಡ್ಕೊಳ್ಬೇಕು. ಬಿಂದಿಗೆಯನ್ನು ಕಳಶವನ್ನು ಇಟ್ಟ ನಂತರ ಯಾವುದೇ ಕಾರಣಕ್ಕೂ ಅಲುಗಾಡಿಸ್ಬಾರ್ದು. ಇನ್ನು ಬರೀ ತೆಂಗಿನಕಾಯಿಯನ್ನು ಇಡಬಹುದಾ ಅಥವಾ ಇದಕ್ಕೆ ಮುಖಪದ್ಮವನ್ನು ಹಾಕಲೇಬೇಕಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ನಾವು ಮುಖಪದ್ಮವನ್ನು ಇಡುವ ಉದ್ದೇಶ ಏನು ಅಂದರೆ, ನಾವು ಆ ಮುಖವನ್ನು ನೋಡಿದಾಗ ತಾಯಿ ಅಲ್ಲಿದ್ದಾಳೆ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬರಲಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಾವು ಮುಖಪದ್ಮವನ್ನು ಇಡೋದು. ಯಾರ ಹತ್ರ ಮುಖಪದ್ಮ ಇಲ್ಲ ಅವರು ದಯವಿಟ್ಟು ಯೋಚನೆ ಮಾಡಬೇಡಿ. ಒಂದು ಕಳಶದಕ್ಕೆ ತೆಂಗಿನಕಾಯಿಗಿಂತ ಶ್ರೇಷ್ಠ. ನೋಡಿ, ನಾವು ಮುಖಪದ್ಮವನ್ನು ಇಟ್ಟರೂ ಕೂಡ ತೆಂಗಿನಕಾಯಿಯನ್ನು ಇಟ್ಟೇ ಅದಕ್ಕೆ ಮುಖಪದ್ಮ ಹಾಕೋದು. ಹಾಗಾಗಿ ಬರೀ ತೆಂಗಿನಕಾಯಿಯನ್ನು ಇಟ್ಟರೂ ಕೂಡ ನಡೆಯುತ್ತೆ. ಯಾಕಂದರೆ ಕೆಲವರು ಒಬ್ಬರು ಮನೆಯಲ್ಲಿ ಮುಖಪದ್ಮವನ್ನು ಇಡುವಂತಹ ಪದ್ಧತಿ ಕೆಲವರಲ್ಲಿ ಇರಲ್ಲ. ಹಾಗಾಗಿ ನೀವು ಯೋಚನೆಯನ್ನು ಮಾಡಬೇಡಿ, ಆರಾಮವಾಗಿ ಬರೀ ತೆಂಗಿನಕಾಯಿಗೆ ದೇವಿಯ ಒಂದು ಅಲಂಕಾರವನ್ನು ಮಾಡಿ ಕಲಶ ಸ್ಥಾಪನೆಯನ್ನು ಮಾಡಿಕೊಳ್ಬಹುದು. ಇನ್ನು ಮುಖಪದ್ಮದ ವಿಚಾರಕ್ಕೆ ಬಂದರೆ, ಮೊದಲು ಯಾರು ಮುಖಪದ್ಮವನ್ನು ತೆಗೆದುಕೊಳ್ತೀರಾ ಅವ್ರು ಯಾವ ನಿಯಮವನ್ನು ಪಾಲನೆ ಮಾಡಬೇಕು ಅಥವಾ ಹೇಗೆ ಆ ಮುಖಪದ್ಮವನ್ನು ಉಪಯೋಗವನ್ನು ಮಾಡ್ಕೊಳ್ಬೇಕು ಅಂತ ನಾನು ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲೇ ಮಾಹಿತಿಯನ್ನು ನೀಡಿದ್ದೇನೆ. ಇನ್ನು ಯಾರು ಮಾಹಿತಿ ನೋಡಿಲ್ಲ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಅದನ್ನೊಮ್ಮೆ ನೋಡಿ, ಅನುಕೂಲ ಆಗ್ಬೋದು ಅಂತ ಭಾವಿಸ್ತೀನಿ. ಇನ್ನು ಮಹಾಲಕ್ಷ್ಮಿಯ ಅಲಂಕಾರಕ್ಕೆ ಒಡವೆಗಳಾಗಿರ್ಬೋದು. ಯಾವಾಗಲೂ ಅಷ್ಟೇ ಹಣ ಆಗಿರಲಿ ಒಡವೆ ಆಗಿರಲಿ, ಕೆಲವರು ಹಣವನ್ನು ಹಾರದ ರೂಪದಲ್ಲಿ ಮಾಡಿ ದೇವಿಗೆ ಹಾಕ್ತಾರೆ. ಈ ರೀತಿ ಕೂಡ ನೀವು ಮಾಡಬೇಡಿ. ಯಾಕಂದರೆ ಹಣವನ್ನು ತಾಯಿಯ ಲಕ್ಷ್ಮೀ ಸ್ವರೂಪ ಅಂತ ಹೇಳಿ ಭಾವಿಸ್ತಾರೆ. ಹಾಗಾಗಿ ಯಾವಾಗಲೂ ಕೂಡ ಅಷ್ಟೇ, ನೀವು ತಾಯಿಗೆ ಎಷ್ಟು ಬೆಲೆಯನ್ನು ಕೊಟ್ಟು ಒಂದು ಆ ಪೂಜೆಯನ್ನು ಮಾಡ್ತೀರಾ ಅಷ್ಟೇ ಬೆಲೆಯನ್ನು ನಾವು ಹಣಕ್ಕೂ ಕೂಡ ಕೊಡಬೇಕು. ಹಾಗಾಗಿ ಹೇಗೆಂದರೆ ಹಾಗೆ ಅಲಂಕಾರಕ್ಕೋಸ್ಕರ ಹಣವನ್ನು ಹಾರವನ್ನು ಮಾಡೋದಾಗಲಿ ಅಥವಾ ಹಣವನ್ನು ತಟ್ಟೆಯಲ್ಲಿ ಹರಡಿ ಅಲಂಕಾರಿಕವಾಗಿ ಇಡೋದಾಗಲಿ ಈ ರೀತಿ ಯಾವತ್ತೂ ಕೂಡ ಮಾಡಬೇಡಿ. ಒಂದು ಚೊಂಬಾಗಿರ್ಬೋದು ಅಥವಾ ಬಟ್ಟಲಾಗಿರ್ಬೋದು, ಅಲ್ಲಿ ನಿಮ್ಮ ಒಡವೆಗಳನ್ನು ಶುದ್ಧ ಮಾಡಿ ಅರಿಶಿನ, ಗಂಜಲ, ಹಾಲನ್ನೇ ಹಾಕಿ ಶುದ್ಧ ಮಾಡಿ ಅದರಲ್ಲಿ ಇಟ್ಟು ದೇವಿಯ ಮುಂದೆ ಹಣವನ್ನು ಕೂಡ ಇಟ್ಟು ಒಡವೆಗಳು, ಹಣ ಎಲ್ಲವನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡಿ. ಯಾಕಂದರೆ ನೀವು ಏನೇ ಪೂಜೆ ವ್ರತ ಮಾಡಿದಾಗಲೂ ನೀವು ಒಂದು ಫೋನ್ನಲ್ಲಿ ಸ್ಟೇಟಸ್ ಹಾಕ್ಬೋದು ಅಥವಾ ನಿಮ್ಮ ಮನೆಗೆ ಒಂದು ಕುಂಕುಮಕ್ಕೆ ತಗೊಳ್ಳೋಕ್ಕೆ ಬಂದವರಾಗಿರ್ಬೋದು, ಯಾರೇ ಆದರೂ ನೀವು ಇಟ್ಟಂತಹ ವಸ್ತುವನ್ನು, ಸಂಪತ್ತನ್ನು ನೋಡ್ತಾರೆ. ಹಾಗಾಗಿ ಅದು ದೃಷ್ಟಿ ಬೀಳುವಂತಹ ಸಾಧ್ಯತೆಗಳು ಬಹಳ ಹೆಚ್ಚು. ಹಾಗಾಗಿ ಈ ರೀತಿ ಹರಡ್ಕೊಂಡು ಹಣವನ್ನು ಇಡೋದಾಗಿರಲಿ, ಈ ರೀತಿಯೆಲ್ಲ ದಯವಿಟ್ಟು ಮಾಡಬೇಡಿ. ಸಂಪತ್ತಿಗೆ ಅಧಿದೇವತೆಯಾದಂಥ ಮಹಾಲಕ್ಷ್ಮಿಗೆ ನಾವು ನಮ್ಮ ಹತ್ರ ಏನಿದೆ ಅದನ್ನು ತೋರಿಸುವಂತಹ ಅವಶ್ಯಕತೆ ಇಲ್ಲ. ಹಾಗಾಗಿ ಇನ್ನೂ ಹೆಚ್ಚಾಗಿ ಕೊಡುವಂತ ಹೇಳಿ ದೇವಿಯನ್ನು ಪ್ರಾರ್ಥನೆ ಮಾಡುವವರೇ ಹೆಚ್ಚು ಹೊರತು ಇರೋದನ್ನು ಕಳ್ಕೊಳ್ಳೋಕ್ಕೆ ಯಾರೂ ಇಷ್ಟಪಡಲ್ಲ. ಹಾಗಾಗಿ ನೀವು ಇದೊಂದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇನ್ನು ಕಳಶದ ಸ್ಥಾಪನೆ ಅಥವಾ ಕಳಶದ ಒಳಗೆ ಹಾಕುವಂತಹ ಸಾಮಗ್ರಿಗಳ ವಿಚಾರಕ್ಕೆ ಬಂದರೆ, ಕೆಲವರ ಮನೆಯಲ್ಲಿ ಧಾನ್ಯಗಳನ್ನು ತುಂಬುವಂತಹ ಒಂದು ಪದ್ಧತಿ ಇರುತ್ತೆ. ಹಾಗೆ ಕೆಲವರ ಮನೆಯಲ್ಲಿ ಬರೀ ನೀರನ್ನು ತುಂಬುವಂತಹ ಪದ್ಧತಿಯು ಕೂಡ ಇರುತ್ತೆ. ಕೆಲವರು ನಾಣ್ಯವನ್ನು ತುಂಬ್ತಾರೆ. ಇನ್ನು ತಾಯಿಗೆ ಕಜ್ಜಾಯ ಬಹಳ ಪ್ರಿಯ ಅಂತ ಹೇಳಿ ಕಜ್ಜಾಯದ ಮೇಲೂ ಕೂಡ ದೇವಿಯನ್ನು ಕೂರಿಸ್ತಾರೆ. ಹಾಗಾಗಿ ನಿಮ್ಮ ನಿಮ್ಮ ಮನೆಯ ಪದ್ಧತಿ ಪ್ರಕಾರವಾಗಿ ಮಾಡ್ಕೊಳ್ಳಿ. ಇನ್ನು ಯಾವುದೇ ಪದ್ಧತಿ ಇಲ್ಲ, ನಾವು ಹೇಗೆ ಕಲಶ ಸ್ಥಾಪನೆ ಮಾಡಬಹುದು ಅಂದರೆ ಬರೀ ನೀರನ್ನು ತುಂಬಿ ಕಲಶ ಸ್ಥಾಪನೆಯನ್ನು ಮಾಡ್ಕೊಳ್ಬೋದು. ಹಾಗೆ ಕಲಶದ ಒಳಗಡೆ ಯಾವ ವಸ್ತುಗಳು ಬೇಕಾಗುತ್ತೆ ಅಂದರೆ ಅರಿಶಿನ, ಕುಂಕುಮ, ಹಾಗೆ ಬಟ್ಟಲಡಿಕೆ, ಹೂವು ಮತ್ತು ಲಕ್ಷ್ಮಿಯ ನಾಣ್ಯ ಇದ್ದರೆ ಒಳ್ಳೆಯದು. ನಾಣ್ಯ ಇಲ್ಲ ಅಂದರೆ ಲಕ್ಷ್ಮಿಯ ಸ್ವರೂಪವಾದಂತಹ ಯಾವುದಾದ್ರೂ ಹಣದ ಒಂದು ಕಾಯಿನ್ ಆಗಿರ್ಬೋದು, ಅದನ್ನು ಕೂಡ ನೀವು ಹಾಕೊಳ್ಬಹುದು. ಹಾಗೆ ಲಕ್ಷ್ಮಿಯನ್ನು ಸಮುದ್ರ ತನಯಿ ಅಂತ ಹೇಳ್ತಾರೆ. ಅಂದರೆ ಸಮುದ್ರ ಮಂಥನ ಸಮಯದಲ್ಲಿ ಹುಟ್ಟಿದವಳು. ಹಾಗಾಗಿ ಗೋಮತಿ ಚಕ್ರಗಳಿದ್ದರೆ 6 ಗೋಮತಿ ಚಕ್ರಗಳನ್ನು ತೊಳೆದು ಅದರೊಳಗೆ ಹಾಕ್ಬೋದು. ಹಾಗೆ ಕವಡೆ ಇದ್ದರೂ ಕೂಡ ಬಳಕೆಯನ್ನು ಮಾಡ್ಕೊಳ್ಬಹುದು.
ತಪ್ಪಿಯೂ ನಿಂಬೆಹಣ್ಣನ್ನು ಬಳಕೆಯನ್ನು ಮಾಡ್ಕೊಳ್ಬೇಡಿ. ಗೋಮತಿ ಚಕ್ರ ಮತ್ತು ಕವಡೆಯ ವಿಚಾರಕ್ಕೆ ಬಂದರೆ 6 ಶುಕ್ರನ ಸಂಖ್ಯೆ, ಹಾಗಾಗಿ 6 ಗೋಮತಿ ಚಕ್ರ, 6 ಕವಡೆಗಳನ್ನು ಉಪಯೋಗವನ್ನು ಅಥವಾ ಬಳಕೆಯನ್ನು ಮಾಡ್ಕೊಳ್ಳಿ. ನಂತರ ಇದೆಲ್ಲವನ್ನು ಸಿದ್ಧವನ್ನು ಮಾಡಿಕೊಂಡಾಗ ಮೊದಲು ಯಾವಾಗಲೂ ಪೂಜೆ ಮಾಡೋಕ್ಕೂ ಮುಂಚೆ ದೀಪವನ್ನು ಬೆಳಗಿಸ್ಬೇಕಲ್ವ, ಹಾಗಾಗಿ ದೀಪಗಳ ಅವಶ್ಯಕತೆ ಬಹಳ ಇದೆ. ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ನಿಮ್ಮ ಹತ್ರ ಯಾವ ದೀಪಗಳಿದೆ ಹಾಗೆ ಎಷ್ಟು ದೀಪಗಳನ್ನು ಬೇಕಿದ್ದರೂ ತಾಯಿಗೆ ಬೆಳಗಿಸಿದ್ರೆ ಬಹಳ ಶ್ರೇಷ್ಠ. ಆದಷ್ಟು ಸಾಧ್ಯ ಆದರೆ ಕನಿಷ್ಠ 2 ತುಪ್ಪದ ದೀಪವನ್ನಾದರೂ ಬೆಳಗಿಸ್ಕೊಳ್ಳಿ. ಹಾಗಾಗಿ ತುಪ್ಪ ಅವಶ್ಯಕತೆ ಇದೆ ಮತ್ತು ದೀಪದ ಅವಶ್ಯಕತೆಗಳು ಕೂಡ ಇದೆ. ಇನ್ನು ದೀಪದ ಲೋಹದ ವಿಚಾರಕ್ಕೆ ಬಂದರೆ ನಮ್ಮ ಸಂಸ್ಕೃತಿಯಲ್ಲಿ ಅಥವಾ ನಮ್ಮ ಒಂದು ಸಂಪ್ರದಾಯದಲ್ಲಿ ಒಂದೊಂದು ದೀಪವನ್ನು ಹಚ್ಚೋದ್ರಿಂದ ಕೂಡ ಒಂದೊಂದು ಫಲ ಇದೆ ಅಂತೆ ನಾನು ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲೆಲ್ಲ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರು ಮಾಹಿತಿ ನೋಡಿಲ್ಲ ಅವರು ದೀಪದ ಬಗ್ಗೆ ಕೂಡ ಮಾಹಿತಿಯನ್ನು ತಿಳ್ಕೊಳ್ಳಿ. ಯಾಕಂದರೆ ತಾಮ್ರದ ದೀಪವನ್ನು ಹಚ್ಚಿದಾಗ ಏನು ಫಲ ಸಿಗುತ್ತೆ, ಹಾಗೆ ಬೆಳ್ಳಿಯ ದೀಪವನ್ನು ಹಚ್ಚಿದಾಗ ಏನು ಫಲ ಸಿಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಯಾವುದೇ ದೀಪ ನೀವು ಖರೀದಿ ಮಾಡೋಕ್ಕಾಗಲಿಲ್ಲ ಅಂದರೂ ಕನಿಷ್ಠ ಮಣ್ಣಿನ ದೀಪವನ್ನಾದರೂ ತಾಯಿ ಮಹಾಲಕ್ಷ್ಮಿಗೆ ಹಚ್ಚಿ ಅಂತ ಹೇಳ್ತೀನಿ. ಇನ್ನು ಮೊದಲು ಗಣೇಶನ ಪೂಜೆ ಇರುತ್ತೆ, ಹಾಗಾಗಿ ಗಣಪತಿಯ ಒಂದು ವಿಗ್ರಹ ಕೂಡ ಬೇಕು. ನಂತರ ಮಹಾಲಕ್ಷ್ಮಿಯ ವಿಗ್ರಹ ಇದ್ದರೆ ಇನ್ನೂ ಒಳ್ಳೆಯದು, ಅದಕ್ಕೆ ಅಭಿಷೇಕ ಎಲ್ಲ ಇರುತ್ತೆ, ಹಾಗಾಗಿ ಮಾಡ್ಕೊಳ್ಬಹುದು. ವಿಗ್ರಹ ಇಲ್ಲ ಅಂದರೂ ಕೂಡ ನೀವು ಕಳಶ ಸ್ಥಾಪನೆ ಮಾಡಿದಾಗ ಅದಕ್ಕೂ ಕೂಡ ನೀವು ಅಭಿಷೇಕವನ್ನು ಮಾಡ್ಕೊಳ್ಬಹುದು. ಅದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನಂತರ ಇದ್ದರೆ ಇನ್ನೂ ಒಳ್ಳೆಯದು. ಜೊತೆಗೆ ನೀವು ನಾರಾಯಣ ಲಕ್ಷ್ಮಿ ಸಮೇತ ನಾರಾಯಣನನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡಿದ್ರೆ ಇನ್ನೂ ಬಹಳ ಶ್ರೇಷ್ಠ. ಯಾಕಂದರೆ ಮಹಾಲಕ್ಷ್ಮಿಯ ಪೂಜೆ ಮಾಡೋಕ್ಕೂ ಮುಂಚೆ ನೀವು ನಾರಾಯಣನ ಪೂಜೆ ಅಥವಾ ಮಹಾವಿಷ್ಣುವಿನ ಪೂಜೆಯನ್ನು ಮಾಡಿದಾಗ ಅದ್ರ ಫಲ ತಾಯಿ ಮಹಾಲಕ್ಷ್ಮಿ ಬೇಗ ನಿಮಗೆ ಫಲ ಕೊಡ್ತಾಳಂತೆ. ಹಾಗಾಗಿ ಯಾವುದೇ ಲಕ್ಷ್ಮಿ ವ್ರತಗಳಾಗಿರಲಿ ಅಥವಾ ಯಾವುದೇ ಒಂದು ಲಕ್ಷ್ಮಿಯ ಪೂಜೆಯನ್ನು ಮಾಡೋಕ್ಕೂ ಮುಂಚೆ ಗಣೇಶನ ಪೂಜೆಯನ್ನು ಮಾಡಿಕೊಂಡು ನಂತರ ಮಹಾವಿಷ್ಣುವಿನ ಪೂಜೆಯನ್ನು ಮಾಡಲೇಬೇಕು. ನೀವು ಅದನ್ನು ಮಾಡಿ ನಂತರ ನೀವು ಮಹಾಲಕ್ಷ್ಮಿಯ ಒಂದು ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗಾಗಿ ಲಕ್ಷ್ಮೀನಾರಾಯಣರ ವಿಗ್ರಹ ಇಟ್ಟರೆ ಇನ್ನೂ ಒಳ್ಳೆಯದು. ನಂತರ ವಿವಿಧ ಬಗೆಯ ಹೂಗಳು ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಪರಿಮಳಯುಕ್ತ ಹೂಗಳನ್ನು ತಾಯಿಗೆ ಏರಿಸಿ ಅಂತ ಹೇಳ್ತೀನಿ. ಯಾಕಂದರೆ ಪರಿಮಳ ಇದ್ದರೆ ದೇವಿಗೆ ಬಹಳ ಪ್ರಿಯ. ಹಾಗಾಗಿ ಸಾಧ್ಯ ಆದರೆ ಜಾಜಿಯಾಗಿ ಹೂವಾಗಿರ್ಬೋದು ಅಥವಾ ಮಲ್ಲಿಗೆ ಹೂವಾಗಿರ್ಬೋದು, ತಪ್ಪದೆ ತಾವರೆ ಹೂವು ಸಿಕ್ಕಿದ್ರೆ ತಾವರೆ ಹೂವನ್ನು ಕೂಡ, ಕಮಲದ ಹೂವನ್ನು ಕೂಡ ತಾಯಿಗೆ ಏರಿಸ್ಕೊಳ್ಳಿ. ತಪ್ಪದೆ ತುಳಸಿ ಇರಬೇಕು ದೇವಿಗೆ. ತುಳಸಿ, ತಾವರೆ ಅಥವಾ ಕಮಲ ಮತ್ತು ಪರಿಮಳಯುಕ್ತವಾದಂತಹ ಯಾವುದೇ ಹೂವು ಆಗಿರಬಹುದು, ಪತ್ರೆಯನ್ನು ಕೂಡ ದೇವಿಗೆ ಏರಿಸ್ಕೊಳ್ಬಹುದು. ಹಾಗೆ ಮಾವಿನ ಸೊಪ್ಪು ಕೂಡ ಅಲಂಕಾರಕ್ಕೆ ಬಹಳ ಮುಖ್ಯ. ಮಾವಿನ ಸೊಪ್ಪನ್ನು ಕೂಡ ತಂದ್ಕೊಳ್ಳಿ. ಹಾಗೆ ಬಾಳೆ ಕಂಬಗಳು ಕೂಡ ಇರಬೇಕು. ನಂತರ ದೀಪಕ್ಕೆ ಬಳಸುವಂತಹ ಬತ್ತಿಗಳು, ಹಾಗೆ ಗೆಜ್ಜೆ ವಸ್ತ್ರ. ಗೆಜ್ಜೆ ವಸ್ತ್ರ ಗಣೇಶನಿಗೆ 21+2 ಗೆಜ್ಜೆ ವಸ್ತ್ರ, ಹಾಗೆ ಮಹಾಲಕ್ಷ್ಮಿಗೆ 20+2 ಗೆಜ್ಜೆ ವಸ್ತ್ರವನ್ನು ಮೊದಲು ಹಾಕ್ಕೊಳ್ಬೇಕು ಪೂಜೆಗೆ. ಹಾಗೆ ನಂತರ ನೀವು ಬೇಕಿದ್ದರೆ ಎಷ್ಟು ಗೆಜ್ಜೆ ವಸ್ತ್ರಗಳನ್ನು ಕೂಡ ಬೇಕಾದರೂ ತಾಯಿಗೆ ಏರಿಸ್ಕೊಳ್ಬಹುದು. ಹಾಗೆ ಬ್ಲೌಸ್ ಪೀಸ್ ಆಗಿರ್ಬೋದು ಅಥವಾ ಸೀರೆ ಏನೇ ಇದ್ದರೂ ಕೂಡ ನೀವು ಇಡ್ತೀನಿ ಅಂತ ಅನ್ನೋರು ತಟ್ಟೆಯಲ್ಲೇ ಕೂಡ ನೀವು ತಟ್ಟೆಯನ್ನು ತುಂಬಿಸಿ ದೇವಿಗೆ ಇಡಬಹುದು. ಅಥವಾ ಉಡಿಸ್ತೀನಿ ಅಂತ ಅನ್ನೋರು ಯಾವುದೇ ಕಾರಣಕ್ಕೂ ಕತ್ತರಿಯಲ್ಲಿ ಕಟ್ ಮಾಡಿ ಸಪ್ರೇಟ್ ಮಾಡಿ ಇಡಬಾರ್ದು, ಅಂದರೆ ಕತ್ತರಿಯನ್ನು ಹಾಕಬಾರ್ದು ಸೀರೆಗೆ ಆಗಿರಬಹುದು ಅಥವಾ ಬ್ಲೌಸ್ ಪೀಸ್ಗೆ ಆಗಿರಬಹುದು. ಇನ್ನು ಧೂಪ, ಸಾಂಬ್ರಾಣಿ ಆಗಿರ್ಬೋದು, ಅಗರಬತ್ತಿ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಸಿದ್ಧ ಮಾಡ್ಕೊಳ್ಳಿ. ಇನ್ನು ಅಭಿಷೇಕಕ್ಕೆ ಏನು ಬೇಕು ಅಂದರೆ ಅದರಲ್ಲೂ ಪಂಚಾಮೃತ ಅಭಿಷೇಕವನ್ನು ಮಾಡಲೇಬೇಕು. ಹಾಗಾಗಿ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಹಾಗೂ ಮಡಿಯಲ್ಲಿ ಹಿಡಿದಂತಹ ನೀರು ಅಥವಾ ಎಳೆನೀರನ್ನು ಕೂಡ ನೀವು ಪಂಚಾಮೃತ ಅಭಿಷೇಕಕ್ಕೆ ಬಳಸ್ಕೊಳ್ಬೋದು. ಇದು ಪಂಚಾಮೃತ ಅಭಿಷೇಕಕ್ಕೆ ಬೇಕಾಗಿರುವಂತಹ ವಸ್ತುಗಳಾಗಿದೆ. ಇನ್ನು ಸಂಪ್ರದಾಯಕ್ಕೆ ತಕ್ಕಂತೆ ತಾಯಿಗೆ ವಿಭೂತಿ ಇಡೋರು ವಿಭೂತಿಯನ್ನು ಇಡಬಹುದು, ಅಥವಾ ಸಾಮಾನ್ಯವಾಗಿ ಗೋಪಿ ಚಂದನವನ್ನು ಏರಿಸಿದ್ರೆ ಬಹಳ ಶ್ರೇಷ್ಠ. ಹಾಗಾಗಿ ಗಂಧವನ್ನು ತಾಯಿಗೆ ಇಡಿ. ಇನ್ನು ನೈವೇದ್ಯಕ್ಕೆ ಕೆಲವರು ವಿಶೇಷವಾಗಿ ಒಂದು ಅಡಿಗೆಗಳನ್ನು ಮಾಡಿ ಇಡುವಂತಹ ಒಂದು ಪದ್ಧತಿಯು ಕೂಡ ಇರುತ್ತೆ. ನಮ್ಮ ಕಡೆ ಕೆಲವರಲ್ಲಿ ಬರೀ ಹಣ್ಣುಗಳನ್ನೇ ಇಡುವಂತಹ ಪದ್ಧತಿ ಕೂಡ ಇರುತ್ತೆ. ನಮ್ಮ ಮನೆಯ ಕಡೆ ಬರೀ ಹಣ್ಣುಗಳು ಅಂದರೆ 9 ತರಹದ ಹಣ್ಣುಗಳು ಐದೈದು ರೀತಿಯಲ್ಲಿ ಇಡಬಹುದು, ಅಥವಾ ಎರಡೆರಡು ರೀತಿಯಲ್ಲೂ ಕೂಡ ಇಟ್ಕೊಳ್ಬಹುದು, ಅಥವಾ 9 9 ಹಣ್ಣನ್ನು ಕೂಡ ಇಟ್ಕೊಳ್ಬಹುದು. ಇನ್ನು ಕೆಲವರು ಸಿಹಿ ತಿಂಡಿಗಳು ಅಂದರೆ ಒಬ್ಬಟ್ಟು, ಕರ್ಜಿಕಾಯಿ, ಕಜ್ಜಾಯ, ರವೆ ಉಂಡೆ ಈ ರೀತಿ ಅಂದರೆ ತಿಂಡಿಗಳನ್ನೇ ಮಾಡಿ ಇಡುವವರು ಕೂಡ ಇರ್ತಾರೆ. ಹಾಗಾಗಿ ತಟ್ಟೆಗೆ ತುಂಬಿಸುವವರು ಹಣ್ಣನ್ನಾದರೂ ಕೂಡ ನೀವು ಇಟ್ಕೊಳ್ಬಹುದು, ಅಥವಾ ಈ ರೀತಿ ಅಂದರೆ ಸಿಹಿ ತಿಂಡಿಗಳನ್ನು ಕೂಡ ಇಟ್ಕೊಳ್ಬಹುದು. ಇದನ್ನು ಬಿಟ್ಟು ಸಪ್ರೇಟಾಗಿ ನೀವು ನೈವೇದ್ಯಕ್ಕೆ ಅಂತಲೇ ಇಡೋದಾದರೆ, ಅವತ್ತಿನ ದಿನ ಒಂದು ನೈವೇದ್ಯಕ್ಕೆ ಇಡೋದಾದರೆ ಸಿಹಿ ಪೊಂಗಲನ್ನು ಮಾಡಲೇಬೇಕು. ಹಾಗೆ ಸಜ್ಜಿಗೆಯನ್ನು ಕೂಡ ಮಾಡ್ಕೊಳ್ಬಹುದು. ಹಾಗೆ ಅವಲಕ್ಕಿಯ ಒಂದು ಉಂಡೆಗಳನ್ನು ಕೂಡ ಮಾಡ್ಕೊಳ್ಬಹುದು, ಅಥವಾ ತಂಬಿಟ್ಟಿನ ಉಂಡೆ ಮಾಡಿದ್ರೆ ಬಹಳ ಶ್ರೇಷ್ಠ. ಹಾಗಾಗಿ ನಿಮಗೆ ಯಾವುದಾಗುತ್ತೆ ಅದನ್ನು ನೀವು ಪ್ರಸಾದವಾಗಿ ದೇವಿಗೆ ನೈವೇದ್ಯವಾಗಿ ಇಟ್ಕೊಳ್ಬಹುದು. ಇನ್ನು ದೇವರಿಗೆ ಹೇಗೆ ಅಂದರೆ ಎಷ್ಟು ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕು, ಹಾಗೆ ಬೆಳಗ್ಗೆ ಪೂಜೆ ಮಾಡಿರ್ತೀವಿ, ಪುನಃ ಸಂಜೆಯೂ ಕೂಡ ಪೂಜೆ ಮಾಡಬೇಕಾ ಪುನಃ ಹೇಗೆ, ಅಥವಾ ಶನಿವಾರ ಬೆಳಗ್ಗೆ ಕೂಡ ಪೂಜೆಯನ್ನು ಮಾಡಬೇಕಾ, ಕಲಶವನ್ನು ಹೇಗೆ ಕದಲಿಸೋದು, ಇದೆಲ್ಲದರ ಬಗ್ಗೆ ಒಂದು ಡೌಟ್ಗಳಿದ್ದರೆ ನೀವು ಶುಕ್ರವಾರ ಯಾವುದೇ ಕಾರಣಕ್ಕೂ ರಾತ್ರಿ ವೇಳೆ ಕಲಶವನ್ನು ಕದಲಿಸಬೇಡಿ. ಬದಲಾಗಿ ಶನಿವಾರ ಬೆಳಗ್ಗೆ ಆದರೂ ಕಲಶವನ್ನು ಕದಲಿಸ್ಕೊಳ್ಬಹುದು, ಅಥವಾ ಶನಿವಾರ ಸಂಜೆ ಸೂರ್ಯ ಮುಳುಗಿದ ನಂತರ ಬೇಕಿದ್ರೆ ನೀವು ಕಲಶವನ್ನು ಕದಲಿಸ್ಕೊಳ್ಬಹುದು. ಯಾಕಂದರೆ ಪೂಜೆ ಅಥವಾ ಆರತಿ ಅಥವಾ ನೈವೇದ್ಯದ ವಿಚಾರಕ್ಕೆ ಬಂದರೆ ಬೆಳಗ್ಗೆ ಪೂಜೆಯನ್ನು ಮಾಡಿರ್ತೀರ, ಬೆಳಗ್ಗೆ ಪೂಜೆ ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿರ್ತೀರ, ಪುನಃ ಒಂದು ಪೂಜೆ ಬೆಳಗ್ಗೆದಾಗುತ್ತೆ, ಪುನಃ ಸಂಜೆ ವೇಳೆಗೂ ಅಷ್ಟೇ ಕನಿಷ್ಠ ಹಾಲು ಸಕ್ಕರೆ ನೈವೇದ್ಯವಾದರೂ ಸರಿ ದೇವಿಗೆ ಇಡಲೇಬೇಕು. ಹಾಗಾಗಿ ಬೆಳಗ್ಗೆ ಒಂದು ಪೂಜೆ, ಪುನಃ ಸಂಜೆ ಒಂದು ಪೂಜೆ ಮಾಡಬೇಕಾಗತ್ತೆ, ಆರತಿಯನ್ನು ಕೂಡ ಮಾಡಬೇಕಾಗತ್ತೆ. ನಂತರ ಶನಿವಾರ ಬೆಳಗ್ಗೆ ಮೂರನೇ ಪೂಜೆ, ಬೆಳಗ್ಗಿನ ಒಂದು ಪೂಜೆ ಹಾಗೂ ಒಂದು ನೈವೇದ್ಯ ಇರುತ್ತೆ. ನಿಮಗೆ ಏನು ಯಥಾಶಕ್ತಿ ನೈವೇದ್ಯ ಒಂದು ಮಾಡಿ. ಹಾಗೆ ತಪ್ಪದೆ ಮೊಸರು ಅವಲಕ್ಕಿ ಆಗಿರ್ಬೋದು ಅಥವಾ ಮೊಸರನ್ನವನ್ನು ನೈವೇದ್ಯವಾಗಿ ಮಾಡಬಹುದು. ಶನಿವಾರ ಮಾಡಿದ ನಂತರ ನೀವು 3 ಪೂಜೆ ಆಗುತ್ತೆ, ಹಾಗಾಗಿ ಕದಲಿಸಬಹುದು. ಇನ್ನು ಅಥವಾ ಆಗಲಿಲ್ಲ ಅಂತಂದರೂ ಕೂಡ ಶನಿವಾರನೇ ಸಂಜೆ ಕೂಡ ನೀವು ಕಲಶವನ್ನು ಸೂರ್ಯ ಮುಳುಗಿದ ನಂತರ ಪುನಃ ಒಂದು ವಿಸರ್ಜನೆಗೆ ಕ್ರಮ ಇದೆ. ನಾನು ಆಲ್ರೆಡಿ ಈ ಶುಕ್ರವಾರದಲ್ಲಿ ಹೇಗೆ ಪೂಜೆ ಒಂದು ವಿಸರ್ಜನೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ, ಅಥವಾ ವರಮಹಾಲಕ್ಷ್ಮಿದು ಅದೇ ಪ್ರಕಾರವಾಗಿ ಇರುತ್ತೆ. ಹಾಗಾಗಿ ಕಲಸ ವಿಸರ್ಜನೆಗೂ ಕೂಡ ಅಷ್ಟೇ ಮಹತ್ವವಿರುತ್ತೆ. ನೀವು ಶನಿವಾರ ಸಂಜೆ ಕಲಶವನ್ನು ಕೂಡ ಕದಲಿಸ್ಕೊಳ್ಬಹುದು. ಒಟ್ಟಿನಲ್ಲಿ ಶುಕ್ರವಾರದಿಂದ ಶನಿವಾರದವರೆಗೂ ದೇವಿಗೆ 3 ಪೂಜೆ, 3 ನೈವೇದ್ಯ, 3 ಆರತಿಗಳು ಆಗಿರಬೇಕು. ಅಥವಾ ದೇವಿಯನ್ನು ಭಾನುವಾರ ಯಾರು ಕದಲಿಸ್ತೀರಾ ಅವರು ಒಟ್ಟು ಅವರಿಗೆ 5 ಪೂಜೆ ಆಗುತ್ತೆ. 5 ಪೂಜೆ, 5 ನೈವೇದ್ಯ, 5 ಆರತಿಗಳು ದೇವಿಗೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕು. ನಂತರ ವಿಸರ್ಜನೆಯನ್ನು ಕೂಡ ಮಾಡ್ಕೊಳ್ಬೇಕು. ಇನ್ನು ಮಾಂಸಾಹಾರ ಮಾಡುವವರು ನಾವು ಯಾವಾಗ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿ ಮಾಂಸಾಹಾರವನ್ನು ಮಾಡ್ಬೋದು ಅಂತ ಕೂಡ ಕೆಲವರಿಗೆ ಡೌಟ್ ಇರುತ್ತೆ. ಹಾಗಾಗಿ ಅವರಿಗೆ ಹೇಳ್ತಾ ಇದ್ದೀನಿ, ಶ್ರಾವಣ ಮಾಸ ಅತ್ಯಂತ ಪುಣ್ಯ ಮಾಸ ಅಂತ ಹೇಳಲಾಗುತ್ತೆ. ಹಾಗಾಗಿ ಕೆಲವರು ಶ್ರಾವಣದಲ್ಲಿ ಮಾಂಸಾಹಾರವೇ ನಿಷಿದ್ಧ ಅಂತ ಹೇಳಲಾಗುತ್ತೆ. ಹಾಗೆ ಕೆಲವೊಂದು ಸಸ್ಯಾಹಾರಗಳನ್ನು ಚಾತುರ್ಮಾಸ ವ್ರತವನ್ನು ಹಿಡಿದಿರೋರು ಕೂಡ ಒಂದು ಸಸ್ಯಾಹಾರದಲ್ಲೇ ಕೆಲವೊಂದು ಆಹಾರಗಳನ್ನು ಕೂಡ ಬಿಡ್ತಾರೆ. ಅಂಥದ್ರಲ್ಲಿ ನೀವು ಮಾಂಸಾಹಾರವನ್ನು ಆದಷ್ಟು ಸೇವನೆ ಮಾಡದೇ ಇರೋದು ಒಳ್ಳೆಯದು. ಆದರೆ ನಮ್ಮ ಮನೆಯಲ್ಲಿ ನಾವು ಸೇವನೆಯನ್ನು ಮಾಡ್ತೀವಿ ಅನ್ನುವವರಿಗೆ ಕಲಸ ವಿಸರ್ಜನೆ ಆಗಿ 3 ದಿನ ಕಳಿಬೇಕು. ವರಮಹಾಲಕ್ಷ್ಮಿ ಆಗಿ 3 ದಿನ ಆದ ನಂತರ ನೀವು ಬೇಕಿದ್ದರೆ ಮಾಂಸಾಹಾರವನ್ನು ಮಾಡ್ಕೊಳ್ಬಹುದು. ಅದರ ಒಳಗಡೆ ಮಾಂಸಾಹಾರ ಸೇವನೆಯನ್ನು ಮಾಡ್ಕೊಳ್ಬೇಡಿ. ಹಾಗಿದ್ರೆ ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮಗೆ ಅನುಕೂಲ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಏನೇ ಡೌಟ್ಗಳಿದ್ರೂ ಕೂಡ ಕಮೆಂಟ್ ಮಾಡಿ. ಇನ್ನು ಯಾರು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.